ನ್ಯಾಯಮೂರ್ತಿ ಡಾಕ್ಟರ್ HN Nagamohan Das ಏಕಸದಸ್ಯ ಆಯೋಗದಲ್ಲಿರುವಂಥ ನಡೀತಾ ಇರುವಂಥ ಒಂದು ಒಳ ಮೀಸಲಾತಿ ಕುರಿತು ಒಂದು ಅಪ್ಡೇಟ್ ಬಂದಿದೆ. ಆ ಅಪ್ಡೇಟನ್ನು ಇವತ್ತು ನಾವು ನೋಡ್ತಾ ಹೋಗೋಣ. ಸೊ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವುದೇ ಕಾರಣಕ್ಕೂ ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಇದೇ ರೀತಿಯಾದಂಥ ವಿಡಿಯೋಗಳು ನಾವು ಹಾಕುವಂಥ ವಿಡಿಯೋಗಳು ನಿಮಗೆ ಮೊದಲು ನೋಟಿಫಿಕೇಷನಾಗಿ ಬರ್ತವೆ. ಓಕೆ, ಸೊ ಈ ಒಂದು ನಾಗಮೋಹನ್ ದಾಸನ್ ಅವ್ರ ಕಡೆಯಿಂದ ಒಂದು ಲೆಟ್ರನ್ನು ಇವತ್ತು ಅವರು ಬಿಡುಗಡೆ ಮಾಡಿದ್ದಾರೆ. ಏನಪ್ಪ ಅಂದರೆ, ಪರಿಶಿಷ್ಟ ಜಾತಿಯ ಸಮಗ್ರ ಸಮೀಕ್ಷೆ 2025ರ ಸಮೀಕ್ಷಾ ಕಾರ್ಯಾವಧಿಯನ್ನು ಅಂತಿಮವಾಗಿ ವಿಸ್ತರಿಸುವ ಕುರಿತು. ಸೊ ಇಷ್ಟು ದಿವಸ ಅವರು ಬರೀ ವಿಸ್ತರಿಸುವ ಕುರಿತು ಅಂತ ಹೇಳ್ತಾ ಇದ್ರು. ಸೊ ಇವತ್ತಿನ ಈ ಒಂದು ಪತ್ರಿಕೆಯಲ್ಲಿ ಏನು ಪ್ರಕಟ ಮಾಡಿದ್ದಾರೆ ಅಂದರೆ ಅಂತಿಮವಾಗಿ ಅಂತ ಹೇಳಿದ್ದಾರೆ. ಅಂದರೆ ಇದೇ ಲಾಸ್ಟ್ ಟೈಮು, ಇನ್ನು ಮುಂದೆ ನಾವು ಯಾವುದೇ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡಲ್ಲ, ಇದೇ ಲಾಸ್ಟ್ ಅಂತ ಹೇಳಿದ್ದಾರೆ. ಬಟ್ ಏನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ಏನು ಹೇಳಿದ್ದಾರೆ ಅಂದರೆ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿ ಪಟ್ಟಿಯಲ್ಲಿನ 101 ಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ಕುರಿತು ವೈಜ್ಞಾನಿಕ ದತ್ತಾಂಶವನ್ನು ಸಂಗ್ರಹಿಸಲು ದಿನಾಂಕ 5/5/2025ರಂದು ಮನೆ ಮನೆ ಭೇಟಿ ಮೂಲಕ, ಅಂದರೆ ಮೇ 5ಕ್ಕೆ ಸ್ಟಾರ್ಟ್ ಆಗಿರೋದು, ಮೇ ಜೂನ್ 5. ಓಕೆ, ಒಟ್ಟಿನಲ್ಲಿ ಇವಾಗ ಒಂದು ತಿಂಗಳಂತೂ ಆಗಿದೆ. ಒಂದು ತಿಂಗಳಲ್ಲಿ ಮಾಡ್ತೀವಿ ಅಂತ ಹೇಳಿದರು, ಬಟ್ ಆಗಿಲ್ಲ. ಸದ್ಯಕ್ಕೆ ಇದು ಮೇ ಬಿ ಜುಲೈವರೆಗೂ ಹೋಗುತ್ತೆ, ಜುಲೈ ಆಗಸ್ಟ್ವರೆಗೂ ಹೋಗುವಂಥ ಸಾಧ್ಯತೆ ತುಂಬ ಇದೆ. ಸೊ ಪ್ರಾರಂಭವನ್ನು ಮಾಡಿದರು ಸಮೀಕ್ಷಾ ಕಾರ್ಯದಲ್ಲಿ 100% ಪ್ರಗತಿ ಸಾಧಿಸಲು ಸಮೀಕ್ಷೆಯಲ್ಲಿ ಇದುವರೆಗೆ ಭಾಗವಹಿಸದಿರುವ ಕರ್ನಾಟಕ ರಾಜ್ಯಕ್ಕೆ ಸೇರಿದ ಪರಿಶಿಷ್ಟ ಜಾತಿ ಕುಟುಂಬದವರಿಗೆ ದಿನಾಂಕ 9/6ರಿಂದ 22/6ರವರೆಗೆ ಕೆಳಕಂಡ ಸ್ಥಳಗಳಲ್ಲಿ ಅಥವಾ ವಿಧಾನದ ಮೂಲಕ ಸಮೀಕ್ಷೆಯಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನು ನೀಡಿತ್ತು. ಓಕೆ, ಸೊ ಬೆಂಗಳೂರನ್ನು, ಗ್ರಾಮವನ್ನು ಅಥವಾ ಕರ್ನಾಟಕವನ್ನು ಈ ರೀತಿಯಾಗಿ ಹೋಗ್ಬಿಟ್ಟು ಈ ಒಂದು ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ಈ ಒಂದು ಸಮೀಕ್ಷೆಗೆ ನಿಮ್ಮ ಒಂದು ಮಾಹಿತಿಯನ್ನು ಕೊಡಿ ಅಂತ ಹೇಳಿದರು. ಇಷ್ಟೆಲ್ಲ ಮಾಹಿತಿ ಹೇಳಿದಾದ್ಮೇಲೆ ಈವರೆಗೂ ರಾಜ್ಯಾದ್ಯಂತ ಸಮೀಕ್ಷೆಯಲ್ಲಿ 91% ಪ್ರಗತಿಯನ್ನು ಸಾಧಿಸಲಾಗಿದ್ದು. ಸೊ ಇನ್ನೂ ಕೂಡ ಅವರು 100% ಒಳ ಮೀಸಲಾತಿ ಸಮೀಕ್ಷೆ ಮಾಡಿಲ್ಲ, 91% ಆಗಿದೆ ಅಂತ ಹೇಳಿದ್ದಾರೆ. BBMP ವ್ಯಾಪ್ತಿಯಲ್ಲಿ 50% ಪ್ರಗತಿಯಾಗಿರುತ್ತೆ. ಸಮೀಕ್ಷೆ ಭಾಗವಹಿಸದಿರುವ ಪರಿಶಿಷ್ಟ ಜಾತಿ ಕುಟುಂಬದವರಿಗೆ ಅಂತಿಮ ಅವಕಾಶ ಕಲ್ಪಿಸುವ ಉದ್ದೇಶದಿಂದ ರಾಜ್ಯಾದ್ಯಂತ ಸಮೀಕ್ಷಾ ದಿನಾಂಕವನ್ನು 23ಕ್ಕೆ ಏನಿತ್ತು, ಏನು ಇನ್ನೊಂದು 2 ದಿವಸದಲ್ಲಿ ಮುಗಿತಾ ಇತ್ತು, ಅದನ್ನು ಇವಾಗ ಏನು ಮಾಡಿದ್ದಾರೆ ಅಂದರೆ ಜೂನ್ 30ರವರೆಗೆ ಅದನ್ನು ವಿಸ್ತರಿಸಿದ್ದಾರೆ. ಓಕೆ, ಸೊ ಮೇಲ್ಕಂಡ ಸ್ಥಳಗಳಲ್ಲಿ ನೀವು ಸಮೀಕ್ಷಾ ದಿನಾಂಕ 30ರವರೆಗೆ ವಿಸ್ತರಿಸುವ ಬಗ್ಗೆ ವ್ಯಾಪಕ ಪ್ರಚಾರ ಕೈಗೊಂಡು ಇನ್ನು ಹೆಚ್ಚಿನ ಪ್ರಗತಿಯನ್ನು ಸಾಧಿಸಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ತಿಳಿಸಲು ಮಾನ್ಯ ಅಧ್ಯಕ್ಷರಿಂದ ನಿರ್ದೇಶಿಸಲ್ಪಟ್ಟಿದ್ದೇನೆ ಅಂತ ಈ ಒಂದು ನಾಗಮೋಹನ್ ದಾಸ್ ಅವರು ತಮ್ಮ ಪತ್ರಿಕೆಯಲ್ಲಿ ತಿಳಿಸಿದ್ದಾರೆ. ಓಕೆ, ಸೊ ಈ ಒಂದು ಜೂನ್ 30ರವರೆಗೆ ಒಳ ಮೀಸಲಾತಿ ಪ್ರಕ್ರಿಯೆ ನಡೆಯುತ್ತದೆ. ಒಳ ಮೀಸಲಾತಿ ಆದಮೇಲೆ ಅದರದ್ದು ಎಲ್ಲ ಮಾಹಿತಿ ಬರುತ್ತೆ, ಯಾವಾಗ ಜಾರಿ ಆಗುತ್ತೆ, ಮತ್ತು ಎಕ್ಸಾಮ್ಸು ಆಲ್ಮೋಸ್ಟು ಆಗಸ್ಟಲ್ಲೇ ನೇಮಕಾತಿ ಆರಂಭ ಆಗುವಂಥ ಸಾಧ್ಯತೆ ಇದೆ.
ಯಾಕಂದರೆ ಜೂನ್ ಮುಗಿದ್ರೆ ಜುಲೈ ಏನು ಮಾಡ್ತಾರೆ ಅಂತ ನೀವು ಕೇಳ್ಬೋದು. ಸೊ ಜುಲೈಯಲ್ಲಿ ಏನು ಮಾಡ್ತಾರೆ ಅಂದರೆ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡ್ತಾರೆ. ಒಳ ಮೀಸಲಾತಿ ಅಧ್ಯಯನ ಮಾಡಿದಾದಮೇಲೆ ಅದನ್ನು ಅಂಗೀಕಾರ ಮಾಡಬೇಕಾಗಿರುತ್ತೆ. ಸೊ ಅಂಗೀಕಾರ ಆದಮೇಲೆ ಅದನ್ನು ಎಲ್ಲರೂ ಒಪ್ಪಬೇಕು, ಸರ್ಕಾರ ಒಪ್ಪಬೇಕು. ಅಂಗೀಕಾರ ಆದಮೇಲೆ ಹೊಸ ನೇಮಕಾತಿ ನಿಮಗೆ ಆಗಸ್ಟ್ನಲ್ಲಿ ಆಗುವಂಥ ಸಾಧ್ಯತೆ ಇದೆ. ಓಕೆ, ಸೊ ಯಾವಾಗ ಹೊಸ ನೇಮಕಾತಿ ಆರಂಭವಾಗುತ್ತೆ, ಏನಾದರೂ ಮತ್ತೆ ಈ ಒಂದು ಕಾಂಪಿಟೇಟಿವ್ ರಿಲೇಟೆಡ್ ಅಪ್ಡೇಟ್ಸ್ ಅಂದರೆ ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ. ಆ ಒಂದು ಕಾರಣಕ್ಕಾಗಿ ಹಿಂದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.